ಉಚ್ಚಾಟನೆ ಆದದ್ದು ನಾನು ಮಾಧ್ಯಮದ ಮೂಲಕ ನೋಡಿದೆ ಭಾಳ ಬೇಸರಾಯಿತು ನನ್ನಂಥ ಸಾವಿರಾರು ಕಾರ್ಯಕರ್ತರಿಗೆ ಇಂಥ ನೋವುಗಳು ಪಕ್ಷ ಅಂದರೆ ಜೀವ ಬಿಡ್ತಾ ಇದ್ದಂಥ ಕಾರ್ಯಕರ್ತರಿಗೆ ಇಂಥ ನೋವುಗಳು ಎಷ್ಟಾಗಿದೆ ನನ್ನ ಹುದ್ದೆಯಿಂದ ತೆಗೆಯೋದು ಹುದ್ದೆಯಿಂದ ತೆಗಿಲಿಲ್ಲ ನನ್ನದು ಏನು ಹುದ್ದೆ ಇಲ್ಲ ಕಾರ್ಯಕರ್ತ ಮಾತ್ರ ನಾನು ನಾಳೆ ನಾನು ವಿಧಾನ ಪರಿಷತ್ತಿಗೆ ಗೆದ್ದ ಮೇಲೆ ಆ ವಜಾ ರದ್ದಾಗ್ತದೆ ಕರಾವಳಿಗೆ ಹೆಚ್ಚು ಶಿಸ್ತು ಸಹ ಜಾಸ್ತಿ ಕರಾವಳಿಗೆ ಹೆಚ್ಚು ಶಿಕ್ಷೆಯೂ ಜಾಸ್ತಿ ವಜಾ ಮಾಡಿದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ ಆದರೆ ಇದೇ ಥರ ಸಮಾನ ನ್ಯಾಯ ಎಲ್ರಿಗೂ ಕೊಡಿ ಉಚ್ಚಾಟನೆ ಆದದ್ದು ನಾನು ಮಾಧ್ಯಮದ ಮೂಲಕ ನೋಡಿದೆ ಭಾಳ ಬೇಸರ ಆಯಿತು ನೋಡಿ ನನಗೆ ಫಸ್ಟ್ ನೋಟಿಸ್ ಕೊಡ್ತೇನೆ ಅಂತ ಹೇಳಿದ್ರು ನೋಟಿಸ್ ನನಗೆ ತಲುಪಲಿಲ್ಲ ನೋಟಿಸ್ ಬರ್ತಿದ್ರೆ ನಾನು ನೋಟಿಸ್ಗೆ ಒಂದು ಸವಿವರಾದಂಥ ಉತ್ತರ ಕೊಡಬೇಕು ಅಂತ ತಯಾರಿ ಮಾಡಿಕೊಂಡಿದ್ದೆ ಯಾಕೋಸ್ಕರ ನಾನು ನಿಲ್ಲಬೇಕಾದಂಥ ಪರಿಸ್ಥಿತಿ ಈ ಪಕ್ಷದಲ್ಲಿ ಇವತ್ತು ಬಂದಿದೆ ನನ್ನಂಥ ಸಾವಿರಾರು ಕಾರ್ಯಕರ್ತರಿಗೆ ಇಂಥ ನೋವುಗಳು ಪಕ್ಷ ಅಂದರೆ ಜೀವ ಬಿಡ್ತಾ ಇದ್ದಂಥ ಕಾರ್ಯಕರ್ತರಿಗೆ ಇಂಥ ನೋವುಗಳು ಎಷ್ಟಾಗಿದೆ ಅಂತ ಹೇಳುವಂಥದ್ದನ್ನು ವಿವರವಾದಂಥ ಪತ್ರ ಬರೀಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ ಅದರ ಜೊತೆ ಅವರೆಲ್ಲಾದರೂ ಶಿಸ್ತು ಸಮಿತಿಯವರು ಕರೀತಿದ್ರೆ ಅಲ್ಲಿ ಹೋಗಿ ನಾನು ನನ್ನ ಹೇಳಿಕೆಯನ್ನು ಕೊಡಲಿಕ್ಕೂ ತಯಾರಿದೆ ಮೊನ್ನೆ ಕೊಡಗಿನಲ್ಲಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಹೇಳಿದ್ದೇನೆ ಆದರೆ ನೋಟಿಸು ನನಗೆ ಕೈ ತಲುಪಲಿಲ್ಲ ಈಗ ಮಾಧ್ಯಮದ ಮೂಲಕ ನನಗೆ ಗೊತ್ತಾಯಿತು ಉಚ್ಚಾಟನೆ ಆಗಿದೆ ಅಂತ ಅದರಲ್ಲೊಂದು ವರ್ಡ್ ನೋಡಿದೆ ನಾನು ಪಕ್ಷದಲ್ಲಿರುವಂಥ ಎಲ್ಲ ಹುದ್ದೆಗಳಿಂದ ವಜಾಗೊಳಿಸಿ ಅಂತ ನಂದು ಹುದ್ದೆ ಕಾರ್ಯಕರ್ತ ನನ್ನ ಹತ್ರ ಯಾವ ಹುದ್ದೆಯೂ ಕೊಡಲಿಲ್ಲ ದೇವ್ರ ನಡೆಸಿ ನಾನು ಶಾಸಕನಾಗಿ ಇದ್ದು ಸಿಕೇಟ್ ಸಿಗದಿದ್ದಾಗಲೂ ಒಬ್ಬ ಪಕ್ಷ ಕೊಟ್ಟಂಥ ಅಭ್ಯರ್ಥಿಯ ಪರವಾಗಿ ರಾತ್ರಿ ಹಗಲು ನಾನು ಮಾತ್ರ ನನ್ನ ಹೆಂಡತಿಯನ್ನು ಕಳಿಸಿ ಕೆಲಸ ಮಾಡಿ ಗೆಲ್ಲಿಸಿದ್ದ ಮೇಲೆ ಆಗ ನಿಮಗೆ ಸ್ಥಾನಮಾನ ಕೊಡ್ತೇವೆ ಅಂತ ಆಮೇಲೆಲ್ಲ ಹೇಳಿದವರು ನನಗೊಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರೂ ಮಾಡಲಿಲ್ಲ ನನ್ನ ಎಂಥ ನನ್ನನ್ನೆಂಥ ಹುದ್ದೆಯಿಂದ ತೆಗೆಯೋದು ಹುದ್ದೆಯಿಂದ ತೆಗಿಲಿಲ್ಲ ನನ್ನದು ಏನು ಹುದ್ದೆ ಇಲ್ಲ ಕಾರ್ಯಕರ್ತ ಮಾತ್ರ ನಾನು ನನ್ನ ರಾಜ್ಯದ ಪದಾಧಿಕಾರಿ ಬಿಡಿ ಒಬ್ಬ ರಾಜ್ಯ ಕಾರ್ಯಕಾರಿಣಿಯ ಮೆಂಬರೂ ಅಲ್ಲ ನಾನು ಹಾಗಾಗಿ ನನಗೆ ಯಾವುದೇ ಹುದ್ದೆ ಇಲ್ಲ ಮತ್ತು ಪ್ರಾಥಮಿಕ ಸದಸ್ಯತ್ವದಿಂದ ಅವರು ವಜಾ ಮಾಡಿದ್ದಾರೆ ಮತ್ತು ಈ ವಜಾಕ್ಕೆಲ್ಲ ಭಾಳ ದೊಡ್ಡ ತಲೆಬಿಸಿ ಮಾಡಬೇಕಾಗಿಲ್ಲ ಈ ವಜಗಳೆಲ್ಲ ಈಗ ನಾನೇನು ಯಾವ ಮೋದಿಗೂ ಬಯಲಿಲ್ಲ ಯಾವ ನಾಯಕರಿಗೂ ಬಯಲಿಲ್ಲ ಯಾವ ಪಕ್ಷದ ವ್ಯವಸ್ಥೆಯ ಬಗ್ಗೆ ನಾನು ಹೇಳಿದ್ದೇನೆ ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡಿ ಸ್ಪರ್ಧೆ ಮಾಡಿದ್ದು ನೀವು ನನ್ನ ಹತ್ರ ಇಷ್ಟು ಪತ್ರಿಕಾಗೋಷ್ಠಿಯನ್ನು ನೋಡಿದ್ದೀರಿ ಅವ್ರು ನಂಗೆ ತಿ ತಪ್ಪಿಸಿದರು ಇವ್ರು ತಪ್ಪಿಸಿದ್ದು ಇಲ್ಲಿ ಹೀಗಿದೆ ಅದು ಯಾವ ನಾನು ಪಕ್ಷದ ವ್ಯವಸ್ಥೆಯ ಬಗ್ಗೆ ಮಾತ್ರ ಹೇಳಿದ್ದೇನೆ ಆದರೆ ಪಕ್ಷದ ನಾಯಕರುಗಳಿಗೆ ಎಲ್ಲರಿಗೆ ಬೈದು ಸಾಕಷ್ಟು ಟೀಕೆ ಮಾಡಿದಂಥ ಜಗದೀಶ್ ಶೆಟ್ಟರನ್ನು ಒಂದೇ ವರ್ಷದ ಒಳಗೆ ಪಾರ್ಟಿಗೆ ತೆಗೆದುಕೊಂಡಂತ ಮಾತ್ರ ಅಲ್ಲ ಆರು ವರ್ಷದ ಒಳಗೆ ಅವರಿಗೆ ಎಂ ಪಿ ಸೀಟು ಸಹ ಕೊಟ್ಟಿದ್ದಾರೆ ಹಾಗಾಗಿ ಇದು ವಜ ಎಲ್ಲ ಭಾಳ ಶಾಶ್ವತ ವಜೆಗಳಲ್ಲ ನಾಳೆ ನಾನು ವಿಧಾನ ಪರಿಷತ್ತಿಗೆ ಗೆದ್ದ ಮೇಲೆ ಆ ವಜಾ ರದ್ದಾಗ್ತದೆ ವಿಧಾನ ಪರಿಷತ್ ಗೆಲ್ಲುವವರೆಗೆ ಮಾತ್ರ ಇದು ಅದರ ಮೇಲೆ ರದ್ದಾಗ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ ಮತ್ತು ನಾನೊಬ್ಬ ಕಾರ್ಯಕರ್ತ ಈ ಇಷ್ಟುವರೆಗೂ ಕಾರ್ಯಕರ್ತ ಕಾರ್ಯಕರ್ತನನ್ನು ರದ್ದು ಮಾಡಲಿಕ್ಕಾಗಲ್ಲ ವಜಾ ಮಾಡಲಿಕ್ಕಾಗಲ್ಲ ಕಾರ್ಯಕರ್ತ ನಾನು ಬಿ ಜೆ ಪಿಯಲ್ಲಿ ಕೆಲಸ ಮಾಡಿಕೊಂಡಿರ್ತೇನೆ ಆದರೆ ನಾನಿವತ್ತು ಆ ವಜಾ ಮಾಡಿದ ಶಿಸ್ತು ಸಮಿತಿಯವರಿಗೆ ಒಂದು ಪ್ರಶ್ನೆಯನ್ನು ಒಬ್ಬ ಬಿ ಜೆ ಪಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಪಕ್ಷದಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡಮತದಾನ ಮಾಡಿದಂಥ ಎರಡು ಜನ ಶಾಸಕರುಗಳನ್ನು ನೀವು ಏನು ಮಾಡಿದ್ದೀರಿ ವಜಾ ಮಾಡಿದ್ದೀರ ಮೊನ್ನೆ ಲೋಕಸಭೆಯ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದಂಥ ಪಕ್ಷದೊಳಗಿತ್ಕೊಂಡು ಮಾಡಿದಂಥ ಎರಡು ಜನ ಶಾಸಕರುಗಳಿದ್ದಾರೆ ಇನ್ನು ಅಗೋಚರವಾಗಿ ತುಂಬ ಜನ ಇದ್ದಾರೆ ಅವರನ್ನು ನೀವು ಏನು ಮಾಡಿದ್ದೀರಿ ಮತ್ತು ಪಕ್ಷೇತರ ಸ್ಪರ್ಧೆ ಮಾಡುವಂಥದ್ದು ಎಲ್ಲ ಕಾಲಘಟ್ಟದಲ್ಲಿ ಆಗಿದೆ ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಶ ಪಕ್ಷದ ಟಿಕೆಟಲ್ಲಿ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಈಗದ ಉಡುಪಿಯ ಶಾಸಕರಾದ ಯಶ್ಪಾಲ್ ಅವರು ನನ್ನ ಎಗೇನ್ಸ್ಟ್ ಪಕ್ಷೇತರ ಪರವಾಗಿ ನೇತೃತ್ವ ವಹಿಸಿದವರೇ ಅವರು ಆಗ ಅವರನ್ನೇನು ವಜಾ ಮಾಡಿರಲಿಲ್ಲ ಪಕ್ಷದಿಂದ ನಾನೇ ನಾನೇ ಶಾಸಕನಾಗಿ ಎರಡು ಸಾವಿರದ ಐದನೇ ಪಕ್ಷಕ್ಕೆ ಬನ್ನಿ ಅಂಥೇಳಿ ಪಕ್ಷಕ್ಕೆ ಕರ್ಕೊಂಡು ಬಂದು ನಾಮಿನೇಟ್ ಕೌನ್ಸಿಲರ್ ಮಾಡಿ ಅವರು ಫೆಡ್ರೇಷನ್ ಚುನಾವಣೆಯಲ್ಲಿ ಬಿ ಜೆ ಪಿ ಗೆದ್ದ ಮೇಲೆ ಅವರು ಎಲೆಕ್ಟೆಡ್ ಪದವಿ ಇದಲ್ಲ ಯಾವುದು ನನಗೆ ಪದವಿಧ ಎಲೆಕ್ಟೆಡ್ ಫೆಡ್ರೇಷನ್ ಅಲ್ಲ ನಾನು ಅವರನ್ನು ಕರ್ಕೊಂಡು ಯಡಿಯೂರಪ್ಪ ಮುಖ್ಯಮಂತ್ರಿ ಹತ್ರ ಹೋಗಿ ನಾಮಿನೇಟ್ ಮಾಡ್ಕೊಂಡು ಬಂದು ಅಧ್ಯಕ್ಷ ಆದದ್ದು ಅಂದರೆ ವಜಾ ಅವರು ನನ್ನ ವಿರುದ್ಧ ಪಕ್ಷದಲ್ಲಿ ನಾನು ಇರುವಾಗ ಅವರು ಪಕ್ ಪಕ್ಷೇತರ ಪರವಾಗಿ ಕೆಲಸ ಮಾಡಿದ್ದರೂ ಅವರನ್ನು ವಜಾವೂ ಮಾಡಲಿಲ್ಲ ಆ ಕಾಲದಲ್ಲಿ ಆ ಕಾಲದಲ್ಲಿ ಅವರನ್ನು ನಾವು ಪಾರ್ಟಿಗೆ ವಾಪಸ್ ತಗೊಂಡು ಮಾಡಿದ್ದೇವೆ ಹಾಗಾಗಿ ಇದು ವಜಾ ಎಲ್ಲ ಇದು ಶಾಶ್ವತ ಅಲ್ಲ ನನಗೆ ಇದರಲ್ಲಿ ಭಾಳ ವಿಶ್ವಾಸ ಇದೆ ನಾನು ಪಕ್ಷದಲ್ಲಿ ಗೆದ್ದ ಗೆದ್ದ ನಂತರ ಪಕ್ಷದಲ್ಲಿ ಮತ್ತೆ ಪುನಃ ಪಕ್ಷದಲ್ಲಿ ನಾನು ಕೆಲಸ ಮಾಡ್ತೇನೆ ನನಗೆ ಅದರಲ್ಲೇನು ಇದಿಲ್ಲ ಆದರೆ ಬೇಸರ ಆಗ್ತದೆ ನನಗೇನು ಅಂದರೆ ನನಗೆ ಬೇಸರ ಅಲ್ಲ ಒಂಥರ ಮೊನ್ನೆ ನನ್ನನ್ನು ವಜಾ ಮಾಡಬೇಕು ಅಂತ ಜಿಲ್ಲಾ ಸಮಿತಿಯಲ್ಲಿ ನಿರ್ಣಯ ಮಾಡುವಾಗ ಅಲ್ಲೆಲ್ಲ ನನ್ನ ಜೊತೆ ಕೆಲಸ ಮಾಡಿದಂಥವ್ರು ನಾನು ಬೆಳೆಸಿದಂಥವ್ರು ನಾನು ಬಿ ಜೆ ಪಿಯಲ್ಲಿ ನಾನು ಅವರನ್ನು ಕೈ ಹಿಡಿದು ಬೆಳೆಸಿದಂಥವರೇ ಇವತ್ತಿದ್ರು ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವರಿಗೆ ಅದ ಆ ನಿರ್ಧಾರವನ್ನು ಮಾಡಬೇಕಾಗ್ತದೆ ನಾನು ಅದಕ್ಕೆ ಬೇಸರವಿಲ್ಲ ಇವತ್ತು ಮೊನ್ನೆ ಯಾರು ಟ್ರೋಲ್ ಆಯಿತು ರಘುಪತಿ ಭಟ್ರು ಸುನೀಲ್ ಕುಮಾರ್ ಹೇಳಿದ್ರು ನಾನಿಲ್ಲ ನನಗೆ ಸುನೀಲ್ ಕುಮಾರ್ ಬಗ್ಗೆ ಅವರು ಅವರೊಂದು ಇವತ್ತು ಪೊಸಿಷನ್ ಇದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅದು ಮಾಡಲೇಬೇಕು ನಾನು ಆ ಪ್ಲೇಸಲ್ಲಿದ್ದರೆ ಸುನೀಲ್ ಕುಮಾರ್ ಇದನ್ನು ಮಾಡ್ತೀರೋ ಅದನ್ನೇ ಮಾಡ್ತೀನಿ ಜಿಲ್ಲಾಧ್ಯಕ್ಷರು ಮಾಡೋದು ಸರಿ ಇದೆ ನಮ್ಮ ಶಾಸಕರು ಮಾಡೋದು ಸರಿ ಇದೆ ಹಾಗಾಗಿ ನಾನು ಇದರ ಬಗ್ಗೆ ಪಕ್ಷ ತನ್ನನ್ನು ವಜಾ ಮಾಡಿದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ ಆದರೆ ಇದೇ ಥರ ಸಮಾನ ನ್ಯಾಯ ಎಲ್ರಿಗೂ ಕೊಡಿ ಈಗ ಪಕ್ಷದಲ್ಲಿ ವಿರೋಧ ಮಾಡಿದಂಥವ್ರು ಇನ್ನೂ ತುಂಬ ಜನ ಇದೆ ಪಕ್ಷದಲ್ಲಿ ಬಹಿರಂಗವಾದಂಥ ಹೇಳಿಕೆ ಕೊಟ್ಟವರಿದ್ದಾರೆ ಪಕ್ಷದ ನಾಯಕರುಗಳ ಬಗ್ಗೆ ಭ್ರಷ್ಟಾಚಾರದ ಆರೋಪ ಮಾಡಿದಂಥವರು ಇದ್ದಾರೆ ಅವ್ರ ಮೇಲೆ ಏನಾದರೂ ಕ್ರಮ ಆಯಿತಾ ನಾನು ಇಷ್ಟರವರೆಗೂ ನಾನು ವಿಧಾನ ಪರಿಷತ್ ಸದಸ್ಯ ಆಗಬೇಕು ನಾನು ಶಾಸಕನಾಗಿ ಮೂರು ಬಾರಿ ಒಂದು ಸತ್ತಿ ಸೋತೇ ಇದ್ದವನು ಪಕ್ಷದಲ್ಲಿ ವಿಧಾನ ಸಿಗ್ತದೆ ಅಂತ ಕಾಯ್ತಾ ಇದ್ದೆ ಎನ್ರೋಲ್ ಮಾಡಿದ್ದೇನೆ ನಾನು ವಿಧಾನಪರಿಷತ್ ಸದಸ್ಯ ಆಗಬೇಕು ಅಂತ ಇಲ್ಲಿ ಸ್ಪರ್ಧೆ ಮಾಡಿದ್ದು ಯಾರ ವಿರುದ್ಧ ಅಲ್ಲ ಅವರು ನನ್ನ ನನ್ನ ಇದು ವೈಯಕ್ತಿಕ ಸ್ವಾತಂತ್ರ್ಯ ಇದು ನನಗೆ ಪ ಜನಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡುವಂಥದ್ದು ಸೊ ಅದಕ್ಕೆ ಇಷ್ಟು ಕಠಿಣವಾಗಿ ವಜಾ ಮಾಡ್ತಾರಂತಾದರೆ ಪಕ್ಷದ ವಿರುದ್ಧ ಇವತ್ತು ಮಾತಾಡುವಂಥವ್ರು ಎಷ್ಟಿದ್ದಾರೆ ಪಕ್ಷದಲ್ಲಿ ಒಬ್ರನ್ನೊಬ್ಬರನ್ನು ಸೋಲಿಸ್ಲಿಕ್ಕೆ ಎಷ್ಟು ಜನ ಕಳಿಸಿದ್ದಾರೆ ಮೊನ್ನೆ ವಿಧಾನಸಭೆಯಲ್ಲಿ ಇದೆಲ್ಲ ಅವರವರು ಆತ್ಮ ಈಗ ಪಕ್ಷದಲ್ಲಿ ಅಧಿಕೃತ ಕ್ಯಾಂಡಿಡೇಟ್ಗಳನ್ನು ಸೋಲಿಸಲಿಕ್ಕೆ ಎಷ್ಟೆಷ್ಟು ಹಣ ಎಲ್ಲೆಲ್ಲಿ ಹೋಗಿದೆ ಯಾರ್ಯಾರು ಸೋಲ್ಸಿದ್ದಾರೆ ಅವರವರು ಹೇಳ್ತಾ ಇದ್ದಾರಲ್ಲ ನಾನು ಹೇಳೋದಿಲ್ಲ ಅದು ಅವ್ರನ್ನ ಏನು ಮಾಡ್ತೀರಿ ಪಕ್ಷದ ವಿರುದ್ಧವೇ ಓಟ್ ನೇರವಾಗಿ ಓಟ್ ಹಾಕಿದಂಥವ್ರು ವಿಪ್ ಉಲ್ಲಂಘನೆ ಮಾಡಿದಂಥವ್ರ ಮೇಲೆ ಏನು ಕ್ರಮ ಆಗಿದೆ ನಾನೊಬ್ಬ ಬಡಪಾಯಿ ಮಾತ್ರ ಸಿಕ್ಕಿದ್ದ ನಿಮಗೆ ಅಂದರೆ ನಾನೊಬ್ಬ ಪಾಪದವನು ಅಂಥೇಳುವ ಕಾರಣಕ್ಕೋಸ್ಕರ ನನ್ನನ್ನು ವಜಾ ಮಾಡಿದ್ದಾರೆ ನಾನು ಅದರಿಂದ ಏನು ವಿಚಲಿತನಾಗಲಿಲ್ಲ ನನಗೆ ವಿಶ್ವಾಸ ಇದೆ ನಾನು ಗೆದ್ದ ಮೇಲೆ ನನಗೆ ಮತ್ತೆ ಪುನಃ ಬಿ ಜೆ ಪಿಯಲ್ಲಿ ಯಾವ ಜಗದೀಶ್ ಶೆಟ್ಟರ ನಿದರ್ಶನವೇ ಈ ವಜಾ ಆಗುವವರಿಗೆ ಒಂದು ಮಾರ್ಗದರ್ಶಕ ಅಂದರೆ ಜಗದೀಶ್ ಶೆಟ್ಟರ್ ಅಂತವರು ಪಕ್ಷವನ್ನು ಅಷ್ಟು ಅವರು ಒಯ್ದಿದ್ದಾರೆ ಆ ಕಾಲದಲ್ಲಿ ಪಾಪ ಬೇಜಾರಾಗಿ ಈಗ ಅವರೆಲ್ಲ ದೊಡ್ಡ ನಾಯಕರುಗಳು ಅವ್ರಿಗೆ ಮನಸ್ಸಿಗೆ ಇದ್ದದ್ದನ್ನೆಲ್ಲ ಸತ್ಯ ಹೇಳಿದ್ದಾರೆ ನಾನು ಹೇಳ್ತಾ ಇಲ್ಲ ಯಾಕಂದ್ರೆ ನಾನೊಬ್ಬ ಸಣ್ಣ ನಾಯಕರಾಗಿ ಹಾಂ ಅವ್ರಿಗೆ ದೊಡ್ಡ ಬೇಜಾರಾಗಿದೆ ಮತ್ತು ಅವರೆಲ್ಲ ನಾಯಕರುಗಳು ಮಾತಾಡಿದ್ರು ನಡೀತದೆ ನಾನೊಬ್ಬ ಸಣ್ಣ ಕಾರ್ಯಕರ್ತ ನನಗೀಗ ಚುನಾವಣೆ ಗೆಲ್ಲದ ಮಗ ನಾನು ಯಾರ ಬಗ್ಗೆ ಎಲ್ಲ ಇದೆ ಅದು ಮಾತಾಡಲ್ಲ ಅಂಥವರನ್ನೇ ರತ್ನಗಂಬಳಿ ಹಾಕಿ ಕರೆದು ಲೋಕಸಭೆ ಮಾಡಿದ ಮೇಲೆ ಇನ್ನು ಅವರಿಗೆ ಗೆದ್ದು ಗೆಲ್ಲೋದು ಮಾತ್ರ ಇದರಲ್ಲಿ ಇಂಪಾರ್ಟೆಂಟ್ ಗೆದ್ದ ಮೇಲೆ ನಾನು ಮತ್ತೆ ಮುನ್ನ ಬಿ ಜೆ ಪಿಯಲ್ಲಿ ಅಲ್ಲ ಕರಾವಳಿಗೆ ಹೆಚ್ಚು ಶಿಸ್ತು ಸಹ ಜಾಸ್ತಿ ಕರಾವಳಿಗೆ ಹೆಚ್ಚು ಶಿಕ್ಷೆಯೂ ಜಾಸ್ತಿ ಯಾಕಂದರೆ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದರಲ್ಲಿ ನಾಲ್ಕು ಸ್ಥಾನವನ್ನು ಚೇಂಜ್ ಮಾಡಿದರು ಹೌದಾ ಸಿಟ್ಟಿಂಗ್ ಎಮ್ ಎಲ್ ಎ ಐದರಲ್ಲಿ ನಾಲ್ಕು ಅಂತ ತೆಗೆದರು ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಿ ನೋಡಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಲಿ ಹುಬ್ಬಳ್ಳಿಯಲ್ಲಿ ಮಾಡಲಿ ಅಥವಾ ಬಾಗಲಕೋಟೆಯಲ್ಲಿ ಮಾಡಲಿ ಬೆಂಗಳೂರಲ್ಲಿ ಮಾಡಲಿ ಉಡುಪಿಯಲ್ಲಿ ಏನು ಅಂತ ಹೇಳಿದರೆ ಪಾಪ ಕಾರ್ಯಕರ್ತರು ಸಂಘ ಸ್ವಯಂ ಸೇವಕರು ಪಕ್ಷ ಅಂತ ಕೆಲಸ ಮಾಡ್ತಾರೆ ಹಾಗಾಗಿ ಬೇಕಾದಾಗ ನಾವು ಮಾಡ್ತೇವೆ ಕರಾವಳಿಗೆ ಒಂದು ಸ್ಥಾನ ಶಿಕ್ಷಕರು ಅಲ್ಲಿ ಇತ್ತು ಬೇಡ ತೊಂದರೆ ಇಲ್ಲ ಎರಡೂ ನಾವು ಶಿವಮೊಗ್ಗ ಕೊಡ್ತೇವೆ ಕರಾವಳಿಯವ್ರು ಏನು ಮಾತಾಡೋದಿಲ್ಲ ಪಕ್ಷ ಅಂತ ಕೆಲಸ ಮಾಡ್ತಾರೆ ವೋಟರ್ಸ್ ಪಕ್ಷ ಅಂತ ವೋಟ್ ಹಾಕ್ತಾರೆ ಅಂತ ಭಾವನೆಯಲ್ಲಿದ್ದಾರೆ ಆದರೆ ಈಗ ಈ ಚುನಾವಣೆಯಲ್ಲಿ ಹಾಗಿಲ್ಲ ನಾನು ನೋಡ್ತಾ ಇದ್ದೇನೆ ಪ್ರತಿಯೊಬ್ಬರೂ ಆಗಿದ್ದಾರೆ ಈ ಥರದ ನಿರ್ಧಾರಗಳು ಒಂದು ಭಾಗವನ್ನು ನಿರ್ಲಕ್ಷ್ಯ ಮಾಡುವಂಥದ್ದು ಒಂದು ಕಾರ್ಯಕರ್ತರನ್ನು ನಿರ್ಲಕ್ಷ್ಯ ಮಾಡುವಂಥದ್ದು ಇದು ತಪ್ಪು ಅಂತ ಹೇಳುವಂಥದ್ದು ಗೊತ್ತಾಗಿದೆ ಈ ಚುನಾವಣೆ ಅದಕ್ಕೆ ಸರಿಯಾದಂಥ ಉತ್ತರ ಆಗಲಿಕ್ಕಿದೆ